ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ಹಲೋ ಗೈಸ್, ನಿಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತಿರೋದು ಮಲೆನಾಡಿನಲ್ಲಿ, ನೋಡ್ತಾ ಇರ್ಬೋದು ಎಲ್ಲಿ ನೋಡಿದ್ರು ಹಸಿರು. ಇವತ್ತು ನಾವು ನಿಮಗೆ ತೋರ್ಸಕ್ ಬಂದಿರೋದು ಕವಲೇದುರ್ಗ ಕೋಟೆನ. ಕವಲೇದುರ್ಗ ಕೋಟೆ ಹಿಸ್ಟ್ರಿ ಬಂದು 9ನೇ ಶತಮಾನದಲ್ಲಿ
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಚೇಳುವ ರಂಗಪ್ಪ ನಾಯಕರು ಇದನ್ನ ಕಟ್ಟಿದ್ರು. 16ನೇ ಶತಮಾನದಲ್ಲಿ ವೆಂಕಟಪ್ಪ ನಾಯಕರು ಇದನ್ನ ಪೂರ್ಣಗೊಳಿಸಿದ್ರು. ಅಂದ್ರೆ ಕೋಟೆನ ಇನ್ನೂ ಬಲಪಡಿಸಿದ್ರು. ಹಿಂಗೆ ನೋಡ್ತಾ ಹೋದ್ರೆ ಕೋಟೆಯಲ್ಲಿ ಇನ್ನೂ 3 ದೇವಸ್ಥಾನ ಇದೆ. 3 ದೇವಸ್ಥಾನ ಫಸ್ಟ್ ನೋಡಿ, ಅದಾದ್ಮೇಲೆ ಕೋಟೆ ನೋಡಕ್ ಹೋಗೋಣ ಬನ್ನಿ. ಹಿಂಗೆ ಹೋಗ್ತಾ ಹೋದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಕಾರ್ ಪಾರ್ಕಿಂಗು ತುಂಬಾ ದೂರ ಇದೆ. ಕಾರ್ ಪಾರ್ಕಿಂಗ್ ಇಂದ 3ರಿಂದ 4 ಕಿಲೋಮೀಟ್ರು ನಡ್ಕೊಂಡೇ ಹೋಗ್ಬೇಕು. ಈಗಾಗಲೇ ನಾವು 1 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀವಿ. ನೆಕ್ಸ್ಟ್ ಇನ್ನೂ ಒಂದ್ 2-3 ಕಿಲೋಮೀಟರ್ ಇದೆ, ನಡ್ಕೊಂಡು ಹೋಗೋಣ ಬನ್ನಿ. ಹೋಗ್ತಾ ಇದ್ರ ಬಗ್ಗೆ ಇನ್ನೂ ಮಾತಾಡೋಣ ಬನ್ನಿ. ಗೈಸ್ ನೋಡಿ, ಹಿಂಗೆ ನಡ್ಕೊಂಡು ಹೋಗ್ಬೇಕು. ಹಿಂಗೆ ನಡ್ಕೊಂಡು ಹೋದ್ರೆ ನೀವು ನೋಡ್ದಂಗೆ ತೋರಿಸ್ದೆ, ಫುಲ್ಲು ಕಲ್ಲಿಂದ ರೂಟ್ ಇದೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಯಾವ್ದು ಬೈಕು ಕಾರು ಬರಲ್ಲ. 3ರಿಂದ 4 ಕಿಲೋಮೀಟ್ರ್ ನಡ್ಕೊಂಡೇ ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದೀವಿ. ಆಗಲೇ 1 ಕಿಲೋಮೀಟ್ರ್ ಬಂದ್ವಿ. ಮಳೆಗಾಲದಲ್ಲೇ ಬರ್ರಿ ಗೈಸ್, ಬಂದರೆ ತುಂಬ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ. ಅದಕ್ಕೆ ನಾವು ಮಳೆಗಾಲದಲ್ಲೇ ಬರ್ತಾಯಿದ್ದೀವಿ. 1000 ವರ್ಷದಿಂದ ಇದೆ. ಈಗ 500-600 ವರ್ಷದಿಂದ ಯಾರ್ದು ಆಳ್ವಿಕೆ ಇಲ್ಲದೆ ಏನೂ ನಡೆಯಲ್ಲ. ಈಗ ದೇವಸ್ಥಾನದಲ್ಲೂ ಯಾವುದೇ ಪೂಜೆ ಪುನಸ್ಕಾರಗಳು ಏನೂ ನಡೆಯಲ್ಲ. ಬನ್ನಿ ನನ್ನ ಜೊತೆ ನೀವು ನೋಡ್ಬೋದು. ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಫುಲ್ಲು ಕಾಡು ದಾರಿ, ನಡ್ಕೊಂಡೇ ಹೋಗ್ಬೇಕು. ಇಲ್ಲಿ ನೋಡಿ, ಮುಂದೆ ಹೋದ್ರೆ ಗೊತ್ತಾಗತ್ತೆ ನಿಮಗೆ. ಝೂಮ್ ಮಾಡ್ತಾಯಿದ್ದೀನಿ. ನನ್ನ ಜೊತೆ ಇನ್ನೂ 3 ಜನ ಇದ್ದಾರೆ. 4 ಜನ ಸೇರಿ ಬಂದಿರೋದು. ಕಾರ್ ತಗೊಬಂದರೆ ಕಾರ್ ಪಾರ್ಕಿಂಗಿಗೆ 50 ರೂಪಾಯಿ ಆಗುತ್ತೆ ಗೈಸ್. ನೋಡಿ, ರೂಟ್ ಈ ಥರ ಇದೆ. ಹತ್ಕೊಂಡು ಹೋಗ್ಬೇಕು ಬೆಟ್ಟ ಫುಲ್ಲು. ಹತ್ಕೊಂಡು ಬರ್ತಾ ಇದ್ದೀವಿ. ಆಗಲೇ ಕೋಟೆ ಗೋಡೆ ಕಾಣಿಸ್ತಿದೆ ನೋಡಿ ಇಲ್ಲಿ. ಫೈನಲಿ ಇಲ್ಲಿ ತನಕ ಹತ್ತಿದ ಮೇಲೆ ಬಂತು. 3 ಕಿಲೋಮೀಟ್ರ್ ಇಲ್ಲ ಇಲ್ಲ ಗೈಸ್. ನೋಡಿ ಗೈಸ್, ನೇಚರ್ ನೋಡಿ ಗೈಸ್.
ಸೌಂಡ್ ಫೀಲ್ ಆಗ್ತಾ ಇರ್ಬೋದು, ಏನು ಮಸ್ತಾಗಿದೆ ಅಂದರೆ. ಬನ್ನಿ, ಫುಲ್ ಕೋಟೆ ದೇವಸ್ಥಾನ ಎಲ್ಲ ನೋಡೋಣ ಬನ್ನಿ. ಗೈಸ್, ಫೈನಲಿ ಬಂದ್ವಿ ಕೋಟೆಯ ಪ್ರವೇಶ ದ್ವಾರದಲ್ಲಿ ನಿಂತ್ಕೊಂಡಿದ್ದೀವಿ. ನೋಡಿ ಗೈಸ್, ಫೈನಲಿ ಅಷ್ಟು ದೂರ ಹತ್ಕೊಂಡು ಬಂದಿದ್ದೀವಿ. ನೋಡಿ ಗೈಸ್, ಪ್ರವೇಶ ದ್ವಾರ ಇಲ್ಲಿಂದ ಹೋಗ್ತಾ ಇದ್ದೀವಿ. ಬನ್ನಿ ನೋಡಿ ಗೈಸ್, ಪ್ರವೇಶ ದ್ವಾರ ದಾಟ್ಕೊಂಡು ಹೋಗೋಣ. ನೋಡಿ ಗೈಸ್, ಏನು ಮಸ್ತಾಗಿದೆ ಅಂದರೆ ಅಲ್ಲಿಂದ ಇಲ್ಲಿ ತನಕ ಹತ್ಕೊ ಬಂದಿದ್ದಕ್ಕೂ ಸಾರ್ಥಕ. ಕೋಟೆ ಎಂಟ್ರಿ ಆದ್ವಿ. ಇಲ್ಲಿಂದ ಹಿಂಗೆ ಹೋದರೆ ನೋಡಿ ಗೈಸ್, ಏನು ನೇಚರ್. ಇಲ್ಲಿಂದ ಮತ್ತೆ ಹೋಗ್ಬೇಕು, ಇನ್ನು ಮುಂದೆ ದೇವಸ್ಥಾನ, ದೇವಸ್ಥಾನದಿಂದ ಕೋಟೆ ಇನ್ನೂ ಮುಂದೆ ಇದೆ. ಬನ್ನಿ ಹೋಗೋಣ. ಮಳೆ ಸ್ಟಾರ್ಟ್ ಆಯ್ತು ಗೈಸ್, ಈ ವೆದರ್ಗೋಸ್ಕರನೇ ಬಂದ್ವಿ. ನೋಡಿ ಮಳೆ ಬರ್ತಾ ಇದೆ, ಗೊತ್ತಾಗ್ಬೋದು. ಮಸ್ತಾಗಿದೆ. ಬನ್ನಿ ಹೋಗೋಣ. ನೋಡಿ ಗೈಸ್, ಕೋಟೆ ಗೋಡೆ ಎಲ್ಲ ಬಿದ್ದೋಗಿದೆ. ವರ್ಷ ತುಂಬ ನೂರಾರು ವರ್ಷದಿಂದ ಖಾಲಿ ಇದೆ ಕೋಟೆ, ಅದಕ್ಕೋಸ್ಕರ ಎಲ್ಲ ಬಿದ್ದೋಗ್ತಾ ಇದೆ. ಕೋಟೆ ಮೇನ್ ಎಂಟ್ರೆನ್ಸ್ ಅಂದ್ಕೊತೀನಿ. ಇಲ್ಲಿ ಏನೋ ಇದೆ ಎಸ್, ಇಲ್ಲಿ ನೋಡಿ, ಇಲ್ಲಿ ಏನೋ ಕ್ಲೋಸ್ ಮಾಡಿದ್ದಾರೆ, ಬಟ್ ಇದೇನೋ ಕ್ಲೋಸ್ ಇದೆ. ಇಲ್ಲಿ ನೋಡಿ ಗೈಸ್, ಎಂಟ್ರಿ, ಕೋಟೆ ಎಂಟ್ರಿ ಹೆಂಗಿದೆ ಇಲ್ಲಿ ನೋಡಿ, ನೋಡ್ಬೋದು. ಕಲ್ಲಲ್ಲಿ ಕೆತ್ತನೆ ಹೆಂಗಿದೆ. ಈ ಗೇಟು ಅವಾಗಿಂದಂತೂ ಅಲ್ಲ, ಇಲ್ಲಿ ಗೌರ್ಮೆಂಟು ಇವಾಗ ಮಾಡಿರೋ ಗೇಟು. ಕೋಟೆ ಎಂಟ್ರಿ ಆಗೋಣ. ಇಲ್ಲೆಲ್ಲ ನೀರಿದೆ, ಅದಕ್ಕೆ ಹಿಂಗೆ ಹಾಕಿದ್ದಾರೆ. ಇಲ್ಲಿ ನೋಡಿ ಗೈಸ್, ಎಲ್ಲ ಕೋಟೆ ಬೀಳೋ ಸ್ಟೇಜಿಗೆ ಬಂದಿದೆ. ಇದು ನೋಡಿ, ಇದು ನೋಡಿ ಗೈಸ್ ಕೋಟೆ. ಇಲ್ಲಿ ನೋಡಿ ಗೈಸ್ ವ್ಯೂ, ಇಲ್ಲಿ ನೋಡಿ ಎಸ್, ಬಂದ್ವಿ ಕೋಟೆಗೆ. ಇಲ್ಲಿ ನೋಡಿ ವ್ಯೂ. ಆಗಲೇ ಕೋಟೆಗೆ ಹಿಂದ್ಗಡೆ ಕಾಣ್ತಾ ಇರೋದು ಮೂರನೇ ಎಂಟ್ರೆನ್ಸ್ ಗೈಸ್. ನಮಗೆ ಮೂರನೇ ಪ್ರವೇಶ ದ್ವಾರ ಥರ ಕಾಣ್ತಾ ಇದೆ. ಈಗಾಗಲೇ ಎರಡು ದಾಟ್ಕೊಂಡ್ ಬಂದ್ವಿ ನೋಡಿದ್ರಿ ಗೈಸ್. ಕೋಟೆ ನೋಡ್ಬೋದು, ಕೋಟೆ ಇದೆ ನೋಡಿ ಗೈಸ್ ಹಿಂದೆ ಪೂರ್ತಿಯಾಗಿ. ಯಾರು ಏನೇ ಹೇಳ್ಬೋದು, ಕವಲೇದುರ್ಗ ಕೋಟೆ ಅಷ್ಟು ಚೆನ್ನಾಗಿಲ್ಲ, ಅಲ್ಲಿಂದ ಹೋಗಿ ನೋಡೋಷ್ಟೆಲ್ಲ ಚೆನ್ನಾಗಿಲ್ಲ ಅಂತ. ಬಟ್ ಒಂದ್ಸಲಿ ನೀವು ಇಲ್ಲಿಗೆ ಬಂದರೆ ಅಲ್ಲಿಂದ ಹೋಗೋಕೆ ಮನ್ಸು ಬರಲ್ಲ ಗೈಸ್, ಅದಂತೂ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಈಗ ಕೋಟೆಯ ಮೇನ್ ಎಂಟ್ರೆನ್ಸ್ ಅಂದ್ಕೊತೀನಿ, ಬನ್ನಿ ನಮ್ಮ ಎದುರುಗಡೆನೇ ಇದೆ, ತೋರಿಸ್ತೀನಿ ಗೈಸ್. ಮತ್ತೆ ಒಂದು ದ್ವಾರ ನೋಡಿ. ಇವಾಗ ಕೋಟೆ ಮೂರ್ನಾಲ್ಕು ದ್ವಾರ. ಇನ್ನು ಅವಾಗ 16ನೇ ಶತಮಾನದಲ್ಲಿ 400ರಿಂದ 500 ವರ್ಷದ ಹಿಂದೆ ಈ ಕೋಟೆ ಹೆಂಗೆ ಆಳ್ವಿಕೆ ಆಗ್ತಾ ಇರ್ಬೋದು ಮತ್ತು ಹೆಂಗೆ ಸ್ಟ್ರಾಂಗ್ ಆಗಿರ್ಬೋದು ಅಂತ. ಬನ್ನಿ ಹೋಗೋಣ, ಎಂಟ್ರಿ ಆಗ್ತಾ ಇದ್ದೀವಿ. ಎಸ್, ಆವಾಗಲೇ ನೋಡಿದ್ರಿ, ಇದು ನೋಡಿ ಇಲ್ಲೂ ಒಂದು ಕಡೆ ಇದೆ, ಎರಡನೇ ದ್ವಾರದಲ್ಲೂ ನೋಡಿದ್ರಿ. ನನ್ನ ಪ್ರಕಾರ ಇದು ಅವಾಗ ಕೋಟೆ ದ್ವಾರ ಕಾಯ್ತಾ ಇದ್ರಲ್ಲ ಅವರು ಇರ್ತಿದ್ರು ಅನ್ಸುತ್ತೆ. ಇಲ್ಲಿಂದ ಮತ್ತೆ ಕೋಟೆ ಎಂಟ್ರೆನ್ಸ್ ಆದರೆ ಫುಲ್ಲು ಸೆಕೆ. ನಮಗೆ ಈ ವೆದರಲ್ಲೇ ಬೆವರು ಬರ್ತಾ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಹೆವಿ ಸುಸ್ತಾಗೋದು ಹತ್ತಕ್ಕೆ. ಬಟ್ ಆ ಸುಸ್ತಿಗೂ ಪ್ರತಿಫಲ ನೋಡಿ ಗೈಸ್. ಕೋಟೆ ಎಲ್ಲಿ ನೋಡಿದ್ರು ಕೋಟೆ ಗೋಡೆಗಳು. ಅಲ್ಲಿ ನೋಡಿ, ಝೂಮ್ ಹಾಕ್ತೀನಿ, ಅಲ್ಲಿ ನೋಡಿ ನಾವು ಬರ್ತಾ ಇದೆ ಎಷ್ಟು ಕೋಟೆ ದ್ವಾರಗಳು. ಅವಾಗಿಂದ ಕೋಟೆಯ ಕಟ್ಟಡಗಳೇ ಸಿಗ್ತಾ ಇದೆ. ಫುಲ್ಲು ಎಲ್ಲ ಕಡೆ ಡೆಮಾಲಿಷ್ ಆಗ್ತಾ ಬರ್ತಾ ಇದೆ. ಇನ್ನು ಎಷ್ಟು ವರ್ಷ ಇರುತ್ತೋ ಗೊತ್ತಿಲ್ಲ, ಬಟ್ ಇರೋ ತನಕ ಅಂತೂ ಆರಾಮಾಗಿ ನೋಡ್ಕೊಬೋದು. ಒಂದ್ಸಲಿ ನೀವು ಬರಬೇಕು, ಬನ್ನಿ. ಮ್ಯಾಪಲ್ಲಿ Kavaledurga Fort ಹಾಕಿದರೆ ಮ್ಯಾಪಿನ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಬನ್ನಿ. ಆದರೆ ಇಲ್ಲಿ ಊಟ ತಿಂಡಿ ಏನೂ ಬಿಡಲ್ಲ. ಅಲ್ಲೊಬ್ಬರು ಪೊಲೀಸ್ ಕುತ್ಕೊಂಡಿರ್ತಾರೆ, ಕಾರ್ ಪಾರ್ಕಿಂಗ್ ದುಡ್ಡು ಕಟ್ಸ್ಕೊತಾರಲ್ಲ ಅವರೇ. ನೀರಿನ ಬಾಟ್ಲಿ ಅಷ್ಟೇ ಬಿಡೋದು, ಊಟ ತಿಂಡಿ ಏನೂ ಬಿಡಲ್ಲ. ಊಟ ತಿಂಡಿ ಬಿಟ್ಟಿದ್ರೆ ಈ ಜಾಗ ಇಷ್ಟು ಕ್ಲೀನಾಗಿ ಇರ್ತಿರ್ಲಿಲ್ಲ. ನಿಮಗೆ ಒಂದೇ ಒಂದು ಬಾಟ್ಲಿ, ಪೇಪರು, ಪ್ಲಾಸ್ಟಿಕ್ಕು ಏನೂ ಸಿಗಲ್ಲ ಗೈಸ್. ಪೇಪರು, ಪ್ಲಾಸ್ಟಿಕ್ ಏನು ಒಂದೇ ಒಂದು ಕಡೆನೂ ಕಾಣಲ್ಲ. ನೋಡಿ ನೋಡಿ ಗೈಸ್, ಏನು ಮಸ್ತಾಗಿದೆ ಕೋಟೆ.
ನೋಡಿ, ಇದು ಮೂರನೇ ದ್ವಾರ. ಮೇಲೆ ಹೋಗ್ತಾ ಹೋದರೆ ಇನ್ನೂ ಹತ್ತಬೇಕು. ಇಲ್ಲಿ ನೋಡಿ ಹತ್ತಕ್ಕೆ. ಹಾಂ, ಬನ್ನಿ ಹತ್ತೋಣ. ಇಷ್ಟು ದೂರ ಹತ್ತಿದ್ದೀವಿ, ಏನೋ ಪೂರ್ತಿಯಾಗಿ ಹತ್ತಿ ನಿಮಗೆ ತೋರಿಸಿ ಇಲ್ಲಿಂದ ಹೋಗೋದು. ಕಲ್ಲು ತುಂಬ ಜಾರತ್ತೆ, ಹುಷಾರಾಗಿ ಬರ್ಬೇಕು, ಮಳೆಗಾಲ ಅಲ್ಲ. ಬನ್ನಿ ಇಲ್ಲಿಂದ ಹೋಗೋಣ. ಮತ್ತೊಂದು ಮುಖ್ಯ ದ್ವಾರ ಕಾಣಿಸ್ತಾ ಇದೆ ನಮಗೆ. ಇದು ನಾಲ್ಕನೇ ದ್ವಾರ ಕಾಣಿಸ್ತಾ ಇರೋದು. ಕೋಟೆ ಎಷ್ಟು ಕೋಟೆ ನೋಡಿ ಗೈಸ್. ಬನ್ನಿ, ಇನ್ನು ತುಂಬ ಮೇಲೆ ಹೋಗ್ಬೇಕಂತೆ. ಬೇಗ ಬೇಗ ಹೋಗಿ ಫೈನಲ್ ಪಾಯಿಂಟಲ್ಲಿ ನಿಮಗೆ ಸಿಗ್ತೀನಿ. ಕಲ್ಲು ನೋಡಿ, ಇವಾಗೆಲ್ಲ ಮನೆ ಕಟ್ಟೋಕ್ಕೆ ಒಂದೇ ಥರ ಸೈಜು, ಎಲ್ಲ ಸೇಮ್ ಕಲ್ಲು ಸೇಮ್ ಇಟ್ಟಿಗೆ ಎಲ್ಲ ಒಂದೇ ಥರ ಸಿಗತ್ತೆ. ಅವಾಗ ನೋಡಿ, ಇದು ನೋಡಿ ಎಷ್ಟು ಸಣ್ಣ ಕಲ್ಲು. ಇದು ನೋಡಿ, ಇದು ನೋಡಿ ಹೆಂಗೆ ಜೋಡಿಸಿದ್ದಾರೆ, ಇಷ್ಟು ಮೇಲೆ ಹೆಂಗೆ ತಂದಿರ್ಬೋದು. ಇವಾಗಿನ ಟೆಕ್ನಾಲಜಿಗೂ ಇಷ್ಟು ಮೇಲೆ ತಂದು ಈ ಥರ ಗೋಡೆ ಥರ ನಿರ್ಮಿಸೋಕ್ಕಾಗಲ್ಲ ಇಷ್ಟು ದೊಡ್ಡ ಕೋಟೆನ. ಬಟ್ ಅವಾಗ ಹೆಂಗೆ ಕಟ್ಟಿರ್ಬೋದು ಅಂತ. ಇದು ನೋಡಿ ಗೈಸ್, ಆವಾಗ ಫಸ್ಟ್ ದ್ವಾರದಲ್ಲಿ ನೋಡಿದ್ರಿ ಅಲ್ಲಿ ಗೇಟ್ ಆಗಿತ್ತು. ಇಲ್ಲಿ ನೋಡಿ ಮೇನ್ ದ್ವಾರದಿಂದ ಸೈಡಿಗೆ ಇಲ್ಲಿ ಏನಿರ್ಬೋದು, ಇಲ್ಲಿ ಸೈನಿಕರು ಅವಾಗೆಲ್ಲ ಹೋಗ್ತಾ ಬರ್ತಾ ಅವ್ರಿಗೆ ಇದ್ದಿದ್ದು ಅನ್ಸುತ್ತೆ. ನೋಡಿ ಗೈಸ್, ಇಲ್ಲಿ ಕೋಟೆ, ಇಲ್ಲೇನೋ ಖಾಲಿ ಜಾಗ. ಹಿಂಗಿಂದ ಸೈಡಿಂದ ಹೋದರೆ ಇದು ಮೇನ್ ಗೇಟ್. ನಾಲ್ಕನೇ ದ್ವಾರ ಸಿಗ್ತಾ ಇರೋದು ನಮಗೆ. ಇಲ್ಲಿ ನೋಡಿ ಗೈಸ್, ಇರ್ಬೋದು. ಹಾಂ ನೋಡಿ ಗೈಸ್, ಇಷ್ಟು ದೂರ ಬಂದಮೇಲೆ ಇವಾಗ ಇದ್ರೊಳಗಡೆ ಒಂದು ದೇವ್ರ ಕಾಣ್ತು ನಮಗೆ, ಆಂಜನೇಯ ಸ್ವಾಮಿ. ಫೈನಲಿ ಬಂದ್ವಿ ನೋಡಿ, ಅಲ್ಲಿ ಮೇಲ್ಗಡೆ ದೇವಸ್ಥಾನ, ಅಲ್ಲಿ ಯಾರೋ ಹೋಗಿದ್ದಾರೆ. ಅಲ್ಲಿಗಿಂತ ಇಲ್ಲೇ ಪಕ್ಕದಲ್ಲೇ ಇದೆ ನೋಡಿ ಗೈಸ್ ದೇವಸ್ಥಾನ. ಬನ್ನಿ ಈಗ ಒಳಗಡೆ ದೇವಸ್ಥಾನ ಇದೆ, ಹೋಗೋಣ. ಫೈನಲಿ ಇಷ್ಟು ದೂರ ಹತ್ತಿದ ಮೇಲೆ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಸ್ಲಿಪ್ಪರ್ನ ಇಲ್ಲೇ ಬಿಟ್ಟು ಹೋಗೋಣ. ದೇವಸ್ಥಾನದಲ್ಲಿ ಪೂಜೆ ಏನೂ ಆಗ್ತಾಯಿಲ್ಲ, ಬಟ್ ಇಲ್ಲೇ ಇಟ್ಟೋಣ. ಆದರೂ ಹಾಕಿದ್ದಾರೆ ಇಲ್ಲಿ ನೋಡಿ, ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಟು ಹೋಗಿ ಅಂತ. ಹೋಗೋಣ ಒಳಗೆ, ಇಲ್ಲೇ ಬಿಡೋಣ ಸ್ಲಿಪ್ಪರು. ನೋಡಿ ಗೈಸ್, ಬಂದವ್ರು ಸುಮ್ಮನೆ ಇರಲ್ಲ, ಅವ್ರ ಹೆಸರು ಹಾರ್ಟು ಈ ಥರ ಜಾಗನ ಹಾಳು ಮಾಡಿಬಿಡಿ ಗೈಸ್ ಅಷ್ಟೇ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಒಳಗಡೆ. ಇಲ್ಲಿ ನೋಡಿ ಗೈಸ್ ದೇವಸ್ಥಾನ. ನೋಡಿ ಗೈಸ್, ಆ ಕಲ್ಲಲ್ಲೂ ನಾಗ ಕೆತ್ತನೆ ನೋಡಿ ಗೈಸ್. ನೋಡಿ ನಾಗದೇವ್ರ ಕೆತ್ತನೆ. ಹಿಂಗೆ ಸೀದಾ ಹೋದರೆ ದೇವಸ್ಥಾನ ನೋಡಿ. ಇಲ್ಲಿ ನೋಡಿ ದೇವಸ್ಥಾನ. ದೇವಸ್ಥಾನ ನೋಡೋಣ, ಫಸ್ಟ್ ಒಂದು ರೌಂಡ್ ಹಾಕ್ಕೊಂಬರೋಣ ಬನ್ನಿ. ಕಲ್ಲು ತುಂಬ ಜಾರತ್ತೆ, ಬರೀ ಕಲ್ಲಲ್ಲಿ ಬೇರೆ ಇದ್ದೀವಿ. ಬನ್ನಿ ದೇವಸ್ಥಾನ, ಮೊದಲನೇ ದೇವಸ್ಥಾನ ಸಿಕ್ತು. ಒಳಗಡೆ ನೋಡೋಣ ಏನಿದೆ ಅಂತ.
ಎಸ್ ನೋಡಿ, ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು ದೇವಸ್ಥಾನ. ಅದು ತೋರ್ಸಕ್ಕೆ ನೋಡಿದೆ, ಬಟ್ ಅಲ್ಲಿ ದೇವಸ್ಥಾನದ ಬಾಗಿಲು ಸರಳಿ ಇರುತ್ತಲ್ಲ, ತುಂಬ ಹತ್ರ ಹಾಕಿದ್ರು. ಒಳಗಡೆ ಫುಲ್ಲು ಬ್ಲ್ಯಾಕು, ಟಾರ್ಚ್ ಬಿಡೋಕ್ಕೂ ಆಗಿಲ್ಲ, ಏನೂ ಕಾಣಿಸ್ತಾನೂ ಇಲ್ಲ. ಅದಕ್ಕೋಸ್ಕರ ಬೇಡ ಅಂತ ಹಂಗೆ ಬಂದೆ. ದೇವಸ್ಥಾನ ಹೊರಗಿಂದ ತೋರಿಸ್ದೆ. ಫುಲ್ಲು ಮಳೆ ಗೈಸ್ ನೋಡಿ, ಎಲ್ಲಿ ನೋಡಿದ್ರು ಕೋಟೆ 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 ಕೋಟೆ. ಬಂದು ಹಿಂಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೇನ್ ಪಾಯಿಂಟಿಗೆ ಬಂದ್ವಿ ಈಗ. ಬನ್ನಿ ಗೈಸ್, ಮೇನ್ ಪಾಯಿಂಟಿಗೆ ಹೋಗೋಣ. ಕೋಟೆ ಫೈನಲಿ ಹತ್ತಿದ್ವಿ ಪೂರ್ತಿಯಾಗಿ. ನೋಡಿ ಮೇನ್ ಪಾಯಿಂಟು ಕಾಣಿಸ್ತಾನೆ ಇಲ್ಲ ಗೈಸ್ ಮೇಲೆ. ಹಾಂ, ಅಲ್ಲಿದೆ. ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ಬನ್ನಿ ಇಲ್ಲಿಂದ ಹತ್ಕೊಂಡು ಹೋಗೋಣ. ಇಷ್ಟ ಗೈಸ್, ಮುಂದೆ ಈ ಕಡೆ ದಾರಿಯಲ್ಲಿ ಏನೋ ಇದೆ, ಹೋಗಿ ಟ್ರೈ ಮಾಡೋಣ. ಫಸ್ಟು ಇಲ್ಲಿ ಹೋಗೋಣ, ಅಲ್ಲಿ ಹೋಗಿ ಸಿಗ್ತೀನಿ ಬನ್ನಿ ಗೈಸ್, ಹೋಗೋಣ. ಮೇಲೆ ರೂಟಿಂಗ್ ಇದೆ, ಇಲ್ಲಿ ಹತ್ತಿ ಮೇಲೆ ಫುಲ್ ಹೋಗ್ಬೇಕು. ಇಲ್ಲಿ ಹತ್ಕೊಂಡ್ ಬಂದ್ವಿ, ಇಲ್ಲಿಂದ ಇಳಿಯಕ್ಕೆ ಆಗ್ತಾ ಇಲ್ಲ, ಹೆವಿ ಮಳೆ ಬರ್ತದೆ. ಇಲ್ಲಿ ಫುಲ್ ಟಾಪಲ್ಲಿ ಈ ದೇವಸ್ಥಾನ ಇದೆ. ಇಳ್ಕೊಂಡ್ ಬಂದ್ವಿ, ಇಳಿಯಕ್ಕೆ ಬರ್ದಾಡ್ತವ್ರು ಇಬ್ರು. ಗೈಸ್ ನೋಡಿ, ಇದು ಕಂಬ ಬೇಕಂತ ಬೀಳ್ಸಿದಾರೋ ಅಥವಾ ನಿಜವಾಗ್ಲೂ ಬಿದೋಗಿದೆ ಗೊತ್ತಿಲ್ಲ. ಬಟ್ ಅದೇ ಹೇಳ್ದಂಗೆ ವಿಜಯನಗರ ಅರಸರು ಫಸ್ಟ್ ಇದನ್ನ ಆಳ್ವಿಕೆ ಮಾಡಿದ್ದು. ಅದಾದ್ಮೇಲೆ ಸ್ವಾತಂತ್ರ್ಯದ ನಂತರ ಕೆಳದಿ ನಾಯಕರು ಇದನ್ನ.